ವಿಡಿಯೋ ಮಾಡಲು ಹೋಗಿ ಯೂಟ್ಯೂಬರ್ ಒಬ್ಬ ಆನೆ ದಾಳಿಯಿಂದ ಪಾರಾಗಿರುವಂತಹ ಘಟನೆ ಮಂಗಳವಾರ ಸಂಜೆ ನಡೆದಿದೆ. ಬಿದರತಳ ಗ್ರಾಮದ ವಿಡಿಯೋ ಚಿತ್ರೀಕರಣಕ್ಕೆ ತೆರಳಿದ್ದಾಗ ಈ ಘಟನೆ ನಡೆದಿರುವಂತಹದ್ದು. chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಿದರತಳ ಗ್ರಾಮದ ವಿಡಿಯೋ ಚಿತ್ರೀಕರಣ ಮಾಡೋಕೆ ಚನ್ನರಾಯಪಟ್ಟಣ ಮೂಲದ ಅಭಿಷೇಕ್ ಮಂಗಳವಾರ ಸಂಜೆ ಗ್ರಾಮಕ್ಕೆ ಹೋಗಿದ್ದಾನೆ. ಗ್ರಾಮಕ್ಕೆ ಹೋಗಲು ರಸ್ತೆ ಇಲ್ಲದ ಕಾರಣ ಕಾಡಿನ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ದಾಗ ಕಾಡಾನೆ ಒಂದು ಏಕಾಏಕಿಯಾಗಿ ದಾಳಿಗೆ ಮುಂದಾಗಿದೆ. ಇದರಿಂದ ಭಯಗೊಂಡ ಯೂಟ್ಯೂಬರ್ ಅಭಿಷೇಕ್ ಕಂದಕಕ್ಕೆ ಜಿಗಿದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಆನೆಯನ್ನ ಕಂಡ ಅಭಿಷೇಕ್ ಕಂದಕಕ್ಕೆ ಜಿಗಿದಿದ್ರಿಂದ ಕಾಲು ಹಾಗೂ ಮೂಗಿನ ಭಾಗಕ್ಕೆ ಗಂಭೀರ ಪೆಟ್ಟಾಗಿದೆ. ವಿಷಯ ತಿಳಿತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಸಮಾಜ ಸೇವಕ ಆರಿಫ್ ಪ್ರಥಮ ಚಿಕಿತ್ಸೆ ಕೊಡಿಸಿದ್ದು, ಹೆಚ್ಚಿನ ಚಿಕಿತ್ಸೆಗೆ ಮೂಡಿಗೆರೆ ಸರ್ಕಾರಿ ಆಸ್ಪತ್ರೆಗೆ ಕಳಿಸಲಾಯಿತು. ಈ ಸಂದರ್ಭದಲ್ಲಿ ಆರಿಫ್, ನವೀನ್, ಸಂಜಯ್ ಗೌಡ ಕೊಟ್ಟಿಗೆಹಾರ, ಗಿರೀಶ್, ಸುಂದ್ರೇಶ್, ಭಕ್ತೀಶ ಮೊದಲಾದವರಿದ್ದರು.
ಏನ ಇದಕ್ಕೇನಾಗಿಲ್ಲ, ಕರೆಕ್ಟಾಗಿ ಇಲ್ಲಿ ಕಲ್ಲಿತ್ತ, ಒಂದು ಕಲ್ಲು ಹಿಂಗೆ ಹೊಡಿತು ಅಷ್ಟೇ, ಇಲ್ಲಿಗೆ ಈಗಾಗಿತ್ತು.
ಅದಕ್ಕೆ ಸ್ವಲ್ಪ ಇದಾರ ಏಯ್ ತಿಂಚಾರ
ಅದನ್ನು ಇವನ್ ಬೇರೆ ಅದ್- ಅಲ್ಲಿ ಆನೆ ಅಲ್ಲೇ ಇದೆ, ಗಾಡಿ ಹತ್ರನೇ.
ಏನ್ ನೀರು ನೀವು ಪ್ರತಿಯೊಂದಾಗಿ ಜವಾಬ್ದಾರಿ ಕರ್ಕೊಂಡು ಹೋಗ್ತಿದ್ದೀನಿ.
ಗಾಡಿ ಸೈರನ್ ಎಲ್ಲ ಹಾಕಿ ಗಾಡಿ ಓಡಿಸಿ.
ನಿಮಗೆ ಎಲ್ಲೆಲ್ಲಿ ಪೆಟ್ಟಾಗಿದೆ?
ಏನಿಲ್ಲ, ಚೂರು ಅಂದ್ರೆ ಕಲ್ ಮೇಲೆ ಹಿಂಗ್ ಬಿದ್ದೆ, ಮುಗಿಸ್ಬಿದ್ದೆ.
ಇಲ್ಲಿ ಇಲ್ಲಿ ಮತ್ತೆ ಇಲ್ಲಿ ಕಾಲ್, ಇಲ್ಲಿ ಕಾಲು.
ಹಾಂ,
ಕಾಲಲ್ಲಿ ಏನು ಅಂದ್ರೆ ಇಲ್ಲಿಗೆ ಚೂರು, ಇಲ್ಲಿಗೆ ಒಂಚೂರು ಕಲ್ಲು ಹೊಡೆದಾಗಾಯ್ತು.
ತರ್ದ ತರ್ದೋಗ.
ಇನ್ನೂ ಇದೆ, ಅಲ್ಲೇ ರೋಡ್ ಸೈಡ್ ಅಲ್ಲಿ ಇದೆ ಆನೆ.
ಹ್ಮ್ ಹ್ಮ್ ಅದ್ ಬಿಟ್ರೆ ಅಷ್ಟೇ, ಅದ್ ಬಿಟ್ರೆ ಕೈ ಬಿದ್ನಲ್ಲ
ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ ಆನೆ.
ನೀವು ಎಷ್ಟೊತ್ತಿಗೆ ಹೋಗಿದ್ರಿ?
ಐದು ನಾಲ್ಕು, ಹಾ, ನಾಲ್ಕು ಮುಕ್ಕಾಲ, ಐದು ಗಂಟೆ.
ನಾನೊಂದು ಯಾವ ಬಿಟ್ಟ ಇಷ್ಟ ಐದು ಗಂಟೆ ಆಯ್ತು.
ಐದು ಗಂಟೆಗೆ ಅಲ್ಲೇ ಸಿಕ್ಕಾಕೊಂಡಾರೆ ಇವರು.
ನಿಮ್ದು ಯಾವುದು ಯೂಟ್ಯೂಬು?
ಒಂದು ಯುನೈಟೆಡ್ ಮೀಡಿಯಾ ಅಂತ.
United media.
ಹಾ ಹಾ ಅದಕ್ಕೆ ಸಮಸ್ಯೆ ಗೊತ್ತಿತ್ತಲ್ಲ, ನಾನು ನೋಡೋಣ ಹೆಂಗಿದ್ರೆ ಹೇಳೋದು ಹೇಳಿದ್ದಾರೆ, ನಾನು ಪ್ರಾಕ್ಟಿಕಲ್ ಆಗಿ ತೋರ್ಸೋಣ ಅನ್ಕೊಂಡು ಅಲ್ಲಿವರೆಗೂ ಹೋದೆ.
ಹಾಂ ಹಾಂ.
ಆಮೇಲೆ ರೋಡ್ ಇತ್ತಲ್ಲ, ನೋಡೋಣ ರೋಡ್ ಇದೆಯಲ್ಲ ಹೋಗುತ್ತೆ ಅನ್ಕೊಂಡು ನೋಡಿದೆ, ಗಾಡಿ ಹೋಗಿ ನಿಂತ್ಕೊತ್ತು ಅಲ್ಲಿ.
ಬಸ್ ಸ್ಟ್ಯಾಂಡ್ ಚೂರ್ ಮೇಲೆ.
ಮತ್ತೆ ಮುಂದಕ್ಕೆ ನೋಡಿದೆ ರೋಡ್ ಇರ್ಲಿಲ್ಲ, ಚೂರು ನೋಡಿದೆ ಎಲ್ಲಿವರೆಗೆ ಗಾಡಿ ಹೋಗುತ್ತೆ, ಗಾಡಿಲಿ ಹೋಗೋಣ ಅಂತ ಗೊತ್ತಾಗಿ ನಾನು ಗಾಡಿ ಎಲ್ಲ ಕೆಳಗೆ ಇಳ್ಸೋಣ ಅನ್ಕೊಂಡು ನೋಡಿದೆ, ಮೇಲೆ ಆನೆ ಇತ್ತು. ಇಷ್ಟು ದೂರ ಮೂವ್ ಆದೆ ನಾನು, ಗಾಡಿ ಕುತ್ಕೊಂಡಿದ್ರೆ ಆಗ್ತಿತ್ತು. ಸೀದಾ ಗಾಡಿನೂ ಬಿಟ್ಟು ನಾನು ಕೆಳಗೆ ಬಂದೆ, ಮುಗಿಸ್ತಿದ್ದೆ. ಅಷ್ಟೊತ್ತಿಗೆ ಇವ್ರು ಇದ್ರಲ್ಲ, ಇವರು ಕೂಗ್ ಹಾಕಿದ್ರು ಹಿಂಗೆ ಹಿಂಗೆ ಅಂತ. ನಾನೇನ್ ಮಾಡಿದೆ, ಅಲ್ಲ ಸೈಡಿಗೆ ಹೋಗಿ ಕುತ್ಕೊಂಡೆ, ಆನೆ ಪಾಸ್ ಆಯ್ತು. ಇವ್ರಿಗೆಲ್ಲ ಇನ್ಫಾರ್ಮ್ ಅಭಿಷೇಕ್ ಅಂತ,
ಅಲ್ಲ, ನಿಮ್ಮ ಹೆಸರೇನು? ಯಾವ ಊರು ನಿಮ್ಮದು?
ಅಲ್ಲ, ಟವರ್ ಸಿಕ್ತಲ್ಲ ಪುಣ್ಯ.
ಆ ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ.
ಹ್ಮ್ ಇಲ್ಲೆಲ್ಲ ವಿಡಿಯೋ ಎಲ್ಲ ಮಾಡ್ಕೊಂಡು ಹೋಗಿದ್ದೆ.
United media.
ಎಂಡಿಂಗ್ ಅಲ್ಲ, ನಾಳೆ ಮಾಡೋಣ ನೋಡೋಣ, ಕಂಟೆಂಟ್ ಇದೆಯಲ್ಲ ಅನ್ಕೊಂಡು ನಾನು ಊರ್ ಕಾಣಿಸ್ತಾನ ಅಂತ ಮಾಡಿದ್ದೆ ಅಷ್ಟೇ.
ಇತ್ತೀಚೆಗೆ ಮಲೆನಾಡು ಭಾಗದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದು, ಕಳೆದ ಭಾನುವಾರ ಆಲ್ದೂರು ಸಮೀಪದ ಹುಕ್ಕುಂದ ಗ್ರಾಮದಲ್ಲಿ ಮನೆಯ ಹೊರಗೆ ಮಲಗಿದ್ದ ವ್ಯಕ್ತಿಯನ್ನ ಕಾಡಾನೆಯೊಂದು ಸೊಂಡಿಲಿನಿಂದ ಎತ್ತಿ ಬಿಸಾಡಿರುವ ಘಟನೆ ನಡೆದಿತ್ತು. ಕೆಲ ವರ್ಷದ ಹಿಂದೆ ಬೆಳೆಹಾನಿ ಮಾಡುತ್ತಿದ್ದ ವನ್ಯಜೀವಿಗಳು ಇತ್ತೀಚೆಗೆ ಮನುಷ್ಯರ ಮೇಲೆ ದಾಳಿ ನಡೆಸುತ್ತಿರುವ ಘಟನೆಗಳು ಹೆಚ್ಚಾಗ್ತಿದ್ದು, ಹಲವಾರು ಗ್ರಾಮಗಳ ಜನರು ವನ್ಯಜೀವಿಗಳ ಕಾಟಕ್ಕೆ ಅಕ್ಷರಶಃ ನಲುಗು ಹೋಗಿದ್ದಾರೆ. ಬೆಳೆಹಾನಿಯ ಜೊತೆಗೆ ಪ್ರಾಣಹಾನಿಯ ಭೀತಿ ಮೂಡಿದ್ದು, ಕಾಡಂಚಿನ ಗ್ರಾಮಗಳ ವಾಸ ನರಕಯಾತನೆಯಂತಾಗಿದೆ. ಹೀಗಾಗಿ ಮಲೆನಾಡು ಭಾಗದ ಗ್ರಾಮಸ್ಥರಿಗೆ ಕಾಡು ಪ್ರಾಣಿಗಳು ಶಾಪವಾಗಿ ಪರಿಣಮಿಸಿವೆ. ಮಾನವ ಮತ್ತು ಕಾಡು ಪ್ರಾಣಿಗಳ ನಡುವೆ ಸಂಘರ್ಷ ಹೆಚ್ಚಾಗುವ ಮುನ್ನ ಈ ಅರಣ್ಯ ಇಲಾಖೆ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳಬೇಕಿದೆ.